ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ. ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ಬಂಧುಗಳೇ ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ಇವತ್ತು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರಿಸಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ನೀವು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಮೀನುಗಾರಿಕೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವತ್ತಿರ್ತೇವೆ ಅಂತ ಅವಕಾಶ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ಉತ್ತರವನ್ನ ವೇದಿಕೆಯಲ್ಲಿದ್ದವರು ಕೊಡ್ತಾರೆ. ದಯವಿಟ್ಟು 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 ಬಂಧುಗಳೇ, ದಯವಿಟ್ಟು ಗಮನಿಸಿ, ದಯವಿಟ್ಟು ಆಸನ ಸ್ವೀಕರಿಸಿ. ದಯವಿಟ್ಟು ದಯವಿಟ್ಟು ವೇದಿಕೆಯಲ್ಲಿದ್ದವರು ಉತ್ತರವನ್ನು ಕೊಡ್ತಾರೆ.
ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಣ್ಣ, ಒಂದು ನಮ್ಮ ವೇದಿಕೆ, ನಮ್ಮ ವೇದಿಕೆ, ನಮ್ಮನೆ ನಮ್ಮ ಹಾಲ್ಮಂತ ಮನೆ ದಯಮಲ್ತದೆ.
ದಯವಿಟ್ಟು
ಈ ಒಂದು ಸಭಾ ಎಟ್ಟಗಿತ್ತು ಹೋಗುಂಡು ಈ ಪ್ರತಿಭಟನೆಗೆ ನಮ್ಮ ಸಹಾಯ ಮಾಡಿ ಸಹಕಾರ ಮಾಡ್ಬೋದು. ಓ ಒಂದೇ ವಿಷಯ ಬಗ್ಗೆ ನಮ್ಮ ಚಿಂತನೆ ಮತ್ತು ದಯ ದಯಮಲ್ತ ಮಹಿಳೆಯರು ನಾನು ಹೆಚ್ಚು ಬೇಡ, ಅವು ಬಾರಿ ಘಟನೆ ಕಾರಣ ಪಡು.
ಸಾಕಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ,
ದಯಮಲ್ತ ಏ ದಯಮಲ್ತ ಉಂತಲೆ ದಯಮಲ್ತದೆ ನಮ್ಮ ಪುಣ್ಯ ನಮ್ಮ ಪುಣ್ಯ ಒಪ್ಪನು ಮುಲ್ಪ ದಯಮಲ್ತದೆ ಇಂಚ ಉಂತಲೆ ನಿಖಲ ರಿಕ್ವೆಸ್ಟ್.
ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ, ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ ಕೂಡ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ಇಲ್ಲಿ ನಮ್ಮ ಇಲ್ಲದ ಪೊಂಜನಗಬರ ಬೈತೇರು, ನಮ್ಮ ಇಲ್ಲದ ಪೊಂಜನಗಬರ ಬೈತೇರು, ಶಾಂತ ರೀತಿಯಲ್ಲಿ ಗುಲ್ಲೆ ದಯಮಲ್ತದೆ.
ಈ ಹೊತ್ತಿನಲ್ಲಿ ನಮ್ಮನ್ನುದ್ದೇಶಿಸಿ ಮಂಜು ಕಳೆಯವರು ಮಾತಾಡ್ತಾ ಇದ್ದಾರೆ.
ಇಲ್ಲದ ಪುರುಷ ದಯಮಲ್ತದೆ ಶಾಂತ.
ಈ ಹೊತ್ತಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಈ ಹೊತ್ತಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಮಂಜುನಾಥ್ ಕೊಳ್ಳವರು ಮಾತಾಡ್ತಾರೆ.
ದಯಮಾಲ್ತದ ದಯಮಾಲ್ತ ಪ್ಲೀಸ್, ದಯಮಾಲ್ತದ ನಮ್ಮ ಏನೋ ಉದ್ದೇಶ ಉಂಟು, ದಯಮಾಲ್ತ ಪ್ಲೀಸ್, ದಯಮಾಲ್ತದ ದಯಮಾಲ್ತದ ಪೂರಾಗಲಿ ಒಂದು ಶಾಂತಚಿತ್ತ ನೋಡು.
ದಯವಿಟ್ಟು ವೇದಿಕೆ ಕುತ್ಕೊಳ್ಳಿ, ದಯವಿಟ್ಟು.
ದಯಮಾಲ್ತದ ದಯಮಾಲ್ತದ ಪೂರಾಗಲಿ ಶಾಂತಚಿತ್ತ ನೋಡು.
ಮೀನುಗಾರರ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ.
ನಮ್ಮ ಉದ್ದೇಶ ಏನುಂಟು, ನಮ್ಮ ಉದ್ದೇಶ ದಯಮಾಲ್ತದ ನಮ್ಮ ಬ್ಯಾಕ್ ನಮ್ಮಲ್ಲಿ ಕೆಲವೊಂದು ತಪ್ಪತ್ತಿನ ನಮ್ಮ ಸಭಾ ಮಲ್ತೊಂದು ಪೋಯಿ ಆಂಡ ದಯಮಲ್ತದ ಶಾಂತಚಿತ್ತರಾಲೆ ದಯಮಲ್ತದ ಒಂದೇನ ನಮ್ಮ ಉದ್ದೇಶ, ನಮ್ಮ ಉದ್ದೇಶಕ್ಕೆ ತೊಂದರೆ ಮೇಲೆ ಅಪ್ಪಡು. ದಯಮಲ್ತದ ಏರ್ಲ ಉದ್ರೇಕ ಆವಡ್ತು ಪ್ಲೀಸ್. ದಯಮಲ್ತ ಏರ್ಲ ಉದ್ರೇಕ ಸ್ಟಾರ್ಟ್ ಮಾಡ್ಬೋದು.
ಸಭೆಯನ್ನು ಉದ್ದೇಶಿಸಿ ಮುಂದಕ್ಕೆ ಸಭೆಯನ್ನು ಉದ್ದೇಶಿಸಿ ಮುಂದಕ್ಕೆ ಮಂಜುನಾಥ್ ಸಾಲಿಯನ್ ಕೊಳ್ಳ ಇವರು ವೇದಿಕೆಗೆ ಬಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡೋದು ವಿನಂತಿ.
ಮೀನುಗಾರಿಕೆಯಲ್ಲಿ ಮೀನುಗಾರಿಕೆಯಲ್ಲಿ ನಮ್ಮ ಶಾಂತ ಚಿತ್ತ ದುಪ್ಪುಗ ದಯದೀದು ದಯದೀದು ಎಲ್ಲ ಮಾತಾಡೋಚಿ ಆವೇಶ ಬರೋಚಿ. ದಯದೀದು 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 ತಾಳ್ಮೆ ಉಡುಪಲೆ ದಯದೀದು ತಾಳ್ಮೆ ಉಂಡು ನಮ್ಮ ಎಸ್ ಪಿ ವಿರುದ್ಧವಾದ ಪಾಪ ತಾಳ್ಮೆ ನಂಗೆ ದಯದೀದು ಪ್ಲೀಸ್ ದಯದೀದು ಹಾ ಹಾ ದಯದೀದು ದಯದೀದು ನಮ್ಮ ಶಾಂತಿ ಸಭೆ ಮುಂದೆ ಏರ ದಯದೀದು ರಾಜಕೀಯ ಪಾತ್ರನ ಬಿಡ್ಸಿ ರಾಜಕೀಯ ಉಂಟಾಗ ದಯದೀದು ಮಾತ ಊರ ಮೀನುಗಾರ ದಯದೀದು ಪ್ಲೀಸ್ ದಯದೀದು ಐದು ಜನ ಪೊಂಜನಗಳು ಉಳ್ಳಾಡುಲ್ಲಾರು ದಯದೀದು ಅರ್ಥ ಮಾಡ್ತಾನೆ. ನಮ್ಮ ಐದು ಜನ ಪೊಂಜನಗಳು ಉಳ್ಳಾಡುಲ್ಲಾರು ದಯದೀದು ಅರ್ಥ ಮಾಡ್ತಾನೆ, ದಯದೀದು ಅರ್ಥ ಮಾಡ್ತಾನೆ.
ಮಾತಾ ಬಂಧುಲು ದಯದೀದು ಅಲ್ಪನೆ ಕುಲ್ಲೆ, ಅಲ್ಪನೆ ಕುಲ್ಲೆ, ಅಲ್ಪನೆ ಕುಲ್ಲೆ, ದಯದೀದು
ಮಾತ ಬಂದು ದಯದೀದು ದಯದೀದು ನಮ್ಮ ಐದು ಜನ ಪೊಂಜನಗಳು ಉಳ್ಳಾವಿಲ್ಲ ದಯದೀದು
ನಮ್ಮ ದಯದೀದು ಪೂರೈಕುಲ್ಲ. ಈ ಪೊರ್ತುಡು ನಮ್ಮ ಉಡುಪಿ ಕ್ಷೇತ್ರದ ಶಾಸಕರು, ಫೆಡರೇಷನ್ ಅಧ್ಯಕ್ಷರು.
ಉಂಟ ಅಂತಾರೆ. ಇನಿ ಎಂಕಲ್ ಎಂಕಲ್ ಅಧ್ಯಕ್ಷರ ಮೋನ ತೂದು ಎಂಕಲ್ ಉಸುದ ಯೋಗಿತ್ ಸಲ್ಯನ್ ಮೂಜಿ ಪುದರ್ ಬಂಡಿ.